ಮೌನದ ರತ್ನ, ಜ್ಯುವೆಲ್ ಆಫ್ ಸೈಲೆನ್ಸ್ ಬಗ್ಗೆ ಡಾಕ್ಟರ್ ಅಯ್ಯಪ್ಪ ಪಿಂಡಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಮೌನ ಶೂನ್ಯವಲ್ಲ, ಅದು ಒಳಗೆ ಅಡಗಿರುವ ರತ್ನ. ಮೌನದಲ್ಲಿ ಮನಸ್ಸು ವಿಶ್ರಾಂತಿ ಪಡೆಯುತ್ತದೆ, ಹೃದಯವು ಮಾತನಾಡುತ್ತದೆ ಮತ್ತು ಆತ್ಮವು ಹೊಳೆಯುತ್ತದೆ. ಧ್ಯಾನವು ನಮ್ಮನ್ನು ಈ ಮೌನಕ್ಕೆ ಕರೆದೊಯ್ಯುತ್ತದೆ, ಅಲ್ಲಿ ನಿಜವಾದ ಉತ್ತರಗಳು ಕಂಡುಬರುತ್ತವೆ. ಬಾಹ್ಯ ಪ್ರಪಂಚವು ಗದ್ದಲದಿಂದ ಕೂಡಿದೆ, ಆದರೆ ಆಂತರಿಕ ಪ್ರಪಂಚ ಶಾಂತವಾಗಿದೆ ಮತ್ತು ನಿಧಿಯಿಂದ ತುಂಬಿದೆ. ಶಾಂತವಾಗಿ ಕುಳಿತುಕೊಳ್ಳಿ, ಉಸಿರಾಟವನ್ನು ಗಮನಿಸಿ ಮತ್ತು ನಿಮ್ಮೊಳಗೆ ಮೌನದ ರತ್ನವನ್ನು ಬೆಳಗಲು ಅನುಮತಿಸಿ. ಆ ನಿಶ್ಚಲತೆಯಲ್ಲಿ ಎಲ್ಲವೂ ಸ್ಪಷ್ಟವಾಗುತ್ತದೆ. ನಿನ್ನ ಮೌನವನ್ನು ರಕ್ಷಿಸು, ಇದು ಪವಿತ್ರ, ಗುಣಪಡಿಸುತ್ತದೆ ಮತ್ತು ಶಕ್ತಿಯುತವಾಗಿದೆ. Jewel of silence. Silence is not emptiness, it is a jewel hidden within. In silence, the mind rests, the heart speaks, and the soul shines. Meditation takes us into this silence where true answers are found. The outer world is noisy, but the inner world is calm and full of treasure. Sit quietly, observe, breathe, and allow the jewel of silence to glow within you. In that stillness, everything becomes clear. Protect your silence, it is sacred, healing and powerful ಅಂತ ಡಾಕ್ಟರ್ ಅಯ್ಯಪ್ಪ ಪಿಂಡಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು masters. Message of the day by Doctor Ayyappa Pindi, international meditation coach, senior pyramid master. Thank you masters.